ವಿಚಾರಗಳು, ನಿರ್ಧಾರಗಳನ್ನ ಆಯುಕ್ತರು ಬಹಳ ಗಂಭೀರ ತಗೋಬೇಕು. ನಾವು ಒಂದು ನೀವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಇದು ಬಹಳ ಗಂಭೀರವಾಗಿ ಆಗ್ಬೇಕಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ಕಾಂಗ್ರೆಸ್ ನಿಯೋಗದ ಚರ್ಚೆ. ಯಾರೇ ವೈಯಕ್ತಿಕವಾದ ಯಾರ ವೈಯಕ್ತಿಕ ವಿಚಾರಗಳು ಇದ್ರೊಳಗಡೆ ಇರಲ್ಲ. ಏನ್ ಸರ್? ಯಾವ ವೈಯಕ್ತಿಕ ಮತ್ತೆ ಇದು ಸಾರ್ವಜನಿಕವಾಗಿ ನಿರಂತರವಾಗಿ ಆಗ್ತಿರೋ ಕೆಲವು ಸಮಸ್ಯೆಗಳ ಬಗ್ಗೆ ಆಗ್ತಿರೋ ವಿಚಾರ. ಇದನ್ನ ತಾವು ಎಷ್ಟು ಮಟ್ಟಿಗೆ ಗಂಭೀರವಾಗಿ ತಗೋತೀರಾ, ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಮಾಡ್ತೀರಾ ಅಂತ ಕೂಡ ನಿಮ್ಮಲ್ಲಿದೆ. ಮತ್ತೆ ನಿನ್ನೆ ರಾತ್ರಿ ಮುಖ್ಯಮಂತ್ರಿಗಳು ಕೂಡ ಈ ವಿಚಾರದಲ್ಲಿ, ಯಾಕಂದ್ರೆ ನಾವು ಪಾಠ್ಯ ಪ್ರಶ್ನೆಗಳಾಗಿ ಎಲ್ಲೋ ಹೋಗಿ ಸಭೆಗಳು ಮಾಡಕ್ಕಾಗಲ್ಲ, ಮುಖ್ಯಮಂತ್ರಿಗಳಿಗೂ ಕೂಡ ನಿನ್ನೆ ನನ್ನ ಗಮನ ಇದ್ದೀನಿ. ಮತ್ತೆ ಇನ್ನ ಇವ್ರು ಹೇಳಿದ್ರು ಅನ್ಸುತ್ತೆ, ನಮ್ಮ MLA Harish ಗೌಡ್ರು ಅವರು ಹೊರಗಡೆ ಇದ್ದಾರೆ, ನಮ್ಮ ಶಾಸಕರು ಬಂದಿದ್ದಾರೆ. ಅದರಿಂದ ಲಕ್ಷ್ಮಣ್ ಸರ್ ಅವರು ಈ ವಿಚಾರದ ಬಗ್ಗೆ ಮೊದಲು ಮಾತಾಡಬೇಕು ಅಂತ ನಾನು ನಿಯೋಗದ ಪರವಾಗಿ ಅವ್ರಿಗೆ ವಿನಂತಿ ಮಾಡ್ತೀನಿ. Thank you.